ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಹಿಂದೂ ರಾಷ್ಟ್ರದ ಬೇಡಿಕೆಯನ್ನು ಮುಂದಿಡುವ ಧೀರೇಂದ್ರ ಶಾಸ್ತ್ರಿಯ ಸನಾತನ ಹಿಂದೂ ಏಕತಾ ಪಾದಯಾತ್ರೆಯಲ್ಲಿ ಹಿರಿಯ ನಾಯಕರು ಯಾಕೆ ಭಾಗವಹಿಸ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಮತ್ತು ಸೆಲೆಬ್ರಿಟಿಗಳು ಇದರಲ್ಲಿ ಕಾಣಿಸ್ಕೊಳ್ತಾ ಇರೋದು ಕೋಮು ಸಂಘಟನೆಗೆ ಬಹಿರಂಗವಾಗಿಯೇ ಬಲ ನೀಡ್ತಾ ಇಲ್ವಾ? ದೆಹಲಿ ಸ್ಫೋಟದಂತಹ ದುರಂತವನ್ನ ರಾಜಕೀಯ ಲಾಭಕ್ಕಾಗಿ ಯಾಕೆ ಒಂದು ಅಸ್ತ್ರದ ಹಾಗೆ ಬಳಸ್ಕೊಳ್ಳಲಾಗ್ತಾ ಇದೆ? ರಾಜ್ ಕುಂದ್ರಾ, ಶಿಲ್ಪಾ ಶೆಟ್ಟಿ, ರಾಜ್ಪಾಲ್ ಯಾದವ್, ಶಿಖರ್ ಧವನ್ರಂತಹ ಕಾನೂನು ಪ್ರಕರಣಗಳನ್ನ ಎದುರಿಸ್ತಾ ಇರುವಂತಹ ಜನ ಈ ಯಾತ್ರೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಹೇಗೆ ಕಾಣಿಸ್ಕೊಂಡ್ರು? ಧರ್ಮವನ್ನ ಮತ್ತೊಮ್ಮೆ ಭಾರತೀಯ ಸಮಾಜದ ಒಡಕಿಗೆ ಸಾಧನವಾಗಿ ಬಳಸಲಾಗ್ತಾ ಇದೆಯಾ? ಇದು ಕೃಷ್ಣ ಜನ್ಮಭೂಮಿಯ ಸುತ್ತ ಹೊಸ ರಾಮ ಮಂದಿರ ಶೈಲಿಯ ರಾಜಕೀಯ ಯೋಜನೆಯ ಆರಂಭನ? ಬಾಯ್ ಬಿಟ್ರೆ ಅಸಹನೆ, ದ್ವೇಷ ಹಾಗೆ ಮೌಢ್ಯದ ಮಾತನಾಡುವಂಥ ಧೀರೇಂದ್ರ ಶಾಸ್ತ್ರಿ ಆಲಿಯಾಸ್ ಬಾಗೇಶ್ವರ್ ಬಾಬಾನ ಈ ಹೊಸ ರಾಜಕೀಯಕ್ಕೆ ಹೇಗೆ ರಾಜಕಾರಣಿಗಳು, ಕಳಂಕಿತ ಸೆಲೆಬ್ರಿಟಿಗಳು ಬಳಕೆಯಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.